ಇನ್ನು ಈ ಬಾರಿ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಬಹಳಷ್ಟು ಕುತೂಹಲಕಾರಿ ಬೆಳವಣಿಗೆ ಆಗತ್ತೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಅಪ್ಪ ಮಗಳ ಸ್ಪರ್ಧೆ ಫಿಕ್ಸ್ ಆಗುತ್ತಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಮೈತ್ರಿ ಅಭ್ಯರ್ಥಿಯಾಗಿ cp yogeshwar ಸ್ಪರ್ಧೆ ಮಾಡುವಂಥದ್ದು ಬಹುತೇಕವಾಗಿ ಫಿಕ್ಸ್ ಆಗ್ತಾ ಇದೆ. ಆದರೆ ಕಾಂಗ್ರೆಸ್ನಿಂದ ಸಿಪಿವೈ ಪುತ್ರಿ nisha yogeshwar ಕಣಕ್ಕೆ ಇಳಿಸೋದಕ್ಕೆ ಅಂತ ಕಾಂಗ್ರೆಸ್ ಪ್ಲಾನ್ ಮಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇತ್ತೀಚೆಗೆ ತಂದೆ ಯೋಗೇಶ್ವರ್ನಿಂದ nisha yogeshwar ದೂರವಾಗಿದ್ದಾರೆ. ಹೀಗಾಗಿ ಕಾಂಗ್ರೆಸ್ ಪಾಳಯದಲ್ಲಿ ಡಿಕೆಶಿ ಜೊತೆಯಲ್ಲೂ ಕೂಡ nisha ಅವರು ಗುರುತಿಸಿಕೊಂಡಿದ್ದಾರೆ. ಡಿಸಿಎಂ dk shivakumar ಅವ್ರನ್ನ ಭೇಟಿಯಾಗಿದ್ರು, ಮಾತನಾಡಿದ್ರು, ಕಾಂಗ್ರೆಸ್ನಲ್ಲಿ ಅವಕಾಶ ಕೊಡಬೇಕು ಅಂತ ಕೇಳ್ಕೊಂಡಿದ್ರು. ಅದೇ ಸಂದರ್ಭದಲ್ಲಿ ಡಿಸಿಎಂ dk shivakumar ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ರು. ಅವರ ಕುಟುಂಬದಲ್ಲಿ ಏನೋ ಸಮಸ್ಯೆ ಆಗಿದೆ, ಆದರೆ ಕುಟುಂಬವನ್ನ ನಾವು ರಾಜಕೀಯಕ್ಕೆ ಎಳೆದು ತರಲ್ಲ ಅನ್ನುವಂತಹ ಮಾತನ್ನ ಡಿಸಿಎಂ dk shivakumar ಹೇಳ್ಕೊಂಡಿದ್ರು. ಇದಾದ ಬಳಿಕ ಡಿಸಿಎಂ dk shivakumar ಅವರ ಜೊತೆಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ರು nisha yogeshwar. ಹೀಗಾಗಿ cp yogeshwar ಅವರ ವಿರುದ್ಧ nisha yogeshwar ಅವರನ್ನ ಕಣಕ್ಕೆ ಇಳಿಸುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಅಚ್ಚರಿ ಅಭ್ಯರ್ಥಿಯಾಗಿ ಯಾರು ಕಣಕ್ಕೆ ಧುಮುಕ್ತಾರೆ ಕಾದ್ ನೋಡ್ಬೇಕಾಗತ್ತೆ. nisha ಅವರನ್ನ ಕಣಕ್ಕಿಳಿಸಿ ಕಾಂಗ್ರೆಸ್ ಸೇಡ್ ತೀರಿಸ್ಕೊಳ್ಳೋದಕ್ಕೆ ಅಂತ ಸಿದ್ಧತೆ ಮಾಡ್ತಾ ಇದೆಯಾ? ಈ ರೀತಿಯಾದಂತಹ ಪ್ರಶ್ನೆ ಕೂಡ ಈಗ ಎದುರಾಗ್ತಾ ಇದೆ. HD Kumaraswamy, Yogeshwar ಇಬ್ಬರ ವಿರುದ್ಧ ಸೇಡ್ ತೀರಿಸ್ಕೊಳ್ಳುವಂತಹ ಪ್ಲಾನ್ ಏನಾದರೂ ಕಾಂಗ್ರೆಸ್ ಮಾಡ್ತಿದ್ಯಾ? ಡಿಕೆ ಬ್ರದರ್ಸ್ಗೆ ರಾಜಕೀಯ ಎದುರಾಳಿಗಳಾಗಿದ್ದಾರೆ ಮಾಜಿ ಸಿಎಂ HD Kumaraswamy ಹಾಗೂ ಯೋಗೇಶ್ವರ್. ಇದೇ ಕಾರಣಕ್ಕಾಗಿ ಈ ಒಂದು ಅಸ್ತ್ರವನ್ನ ಹೂಡೋದಕ್ಕೆ ಈಗ ಕಾಂಗ್ರೆಸ್ ಏನಾದರೂ ಮುಂದಾಗ್ತಾ ಇದೆಯಾ? ಡಿಸಿಎಂ dk shivakumar ಏನಾದರೂ ಮುಂದಾಗ್ತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆ ಕೂಡ ಈಗ ಎದುರಾಗ್ತಾ ಇದೆ. ಈ ನಡುವೆ ಹೇಳಿಕೆಗಳು ಕೂಡ ಅದೇ ರೀತಿಯಾಗಿ ಕೇಳಿಬರ್ತಾ ಇದೆ. ಈಗಾಗಲೇ dk suresh ಅವರು ಮಾತನಾಡಿರುವಂತಹ ಮಾತುಗಳನ್ನ ಕೂಡ ಕೇಳ್ತಾ ಇದ್ರಿ. ಒಬ್ಬ ಅಚ್ಚರಿ ಅಭ್ಯರ್ಥಿಯನ್ನ ನಾವು ಹಾಕ್ತೀವಿ ಅನ್ನುವಂತಹ ಮಾತನ್ನ ಕೂಡ ಹೇಳ್ತಾ ಇದ್ರು. ಸಮರ್ಥ ಅಭ್ಯರ್ಥಿಗಳಿದ್ದಾರೆ ಅನ್ನುವಂತಹ ಮಾತುಗಳನ್ನ ಕೂಡ ಅವರು ಹೇಳಿದ್ದಾರೆ. ಈ ನಡುವೆ cp yogeshwar ಅವರ ಸ್ಪರ್ಧೆ ಬಹುತೇಕವಾಗಿ ಖಚಿತ ಆಗ್ತಾ ಇದೆ. ಇದೇ ಕಾರಣಕ್ಕಾಗಿ ಚನ್ನಪಟ್ಟಣದಲ್ಲಿ ತಂದೆ ಹಾಗೂ ಮಗಳ ನಡುವೆ ಏನಾದರೂ ಪೈಪೋಟಿ ನಡೆಯುತ್ತಾ? ಈ ವಿಧಾನಸಭಾ ಕ್ಷೇತ್ರ ಸಾಕಷ್ಟು ಚರ್ಚೆಗೆ ಕಾರಣ ಆಗತ್ತಾ? ಅಚ್ಚರಿಯ ಬೆಳವಣಿಗೆಗಳು ಏನಾದರೂ ಆಗತ್ತಾ? ಈ ರೀತಿಯಾದಂತಹ ಒಂದು ಕುತೂಹಲಕಾರಿ ಪ್ರಶ್ನೆಗಳು ಎದುರಾಗ್ತಾ ಇದೆ. ಇದೆಲ್ಲದಕ್ಕೂ ಕೂಡ ಅಭ್ಯರ್ಥಿಗಳು ಘೋಷಣೆ ಆಗುವವರೆಗೆ ನಾವು ಕಾದು ನೋಡಬೇಕಾಗತ್ತೆ. ಆದರೆ ಮಾಜಿ ಸಿಎಂ HD Kumaraswamy ಅವರ ವಿರುದ್ಧ, ಅದೇ ರೀತಿಯಾಗಿ cp yogeshwar ಇಬ್ಬರ ವಿರುದ್ಧ ಸೇಡ್ ತೀರಿಸ್ಕೊಳ್ಳೋದಕ್ಕೆ ಪ್ಲಾನ್ ಏನಾದರೂ ನಡೀತಾ ಇದೆಯಾ? ಜಿದ್ದಾಜಿದ್ದಿನ ಕಣ ಏನಾದರೂ ಆಗತ್ತಾ? ಪ್ರತಿಷ್ಠೆಯ ಕಣ ಏನಾದರೂ ಚನ್ನಪಟ್ಟಣ ಆಗಿ ಮಾರ್ಪಾಡಾಗತ್ತಾ? ಇದೆಲ್ಲವನ್ನೂ ಕೂಡ ಕಾದು ನೋಡಬೇಕಾಗತ್ತೆ. ಈಗಾಗಲೇ Nisha Yogeshwar DCM DK Shivakumar ಅವ್ರನ್ನ ಲೋಕಸಭೆ ಚುನಾವಣೆಗೂ ಮುಂಚೆ ಭೇಟಿಯಾಗಿದ್ರು. ಅದೇ ರೀತಿಯಾಗಿ ಲೋಕಸಭೆಗೆ ಅವರು ಅವಕಾಶವನ್ನ ಕೂಡ ಕೇಳಿದ್ರು. ಇದೇ ಸಂದರ್ಭದಲ್ಲಿ DCM DK Shivakumar ಅವರು ಲೋಕಸಭಾ ಕಣಕ್ಕೆ ಇಳಿಯುವಂತಹ ವಿಷಯವನ್ನ ನಿರಾಕರಣೆ ಮಾಡಿದ್ರು. ಆದರೆ ಈಗ ಅವರು ಚನ್ನಪಟ್ಟಣದಿಂದ ವಿಧಾನಸಭೆ ಉಪಚುನಾವಣೆಗೆ ಇಳಿತಾರೆ ಎನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಹೀಗಾಗಿ ಚನ್ನಪಟ್ಟಣ ಉಪಚುನಾವಣೆ ಸಾಕಷ್ಟು ಕುತೂಹಲಕಾರಿ ಆಗ್ತಾ ಹೋಗ್ತಾ ಇದೆ. ಅದೇ ರೀತಿಯಾಗಿ ಅಪ್ಪ ಮಗಳ ಒಂದು ಸ್ಪರ್ಧೆಗೆ ಅಖಾಡವಾಗಿ ಏನಾದರೂ ಮಾರ್ಪಾಡಾಗತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ.